ನಮಸ್ಕಾರ ಸ್ನೇಹಿತರೆ, Gnanavi aduge maneಗೆ ಸ್ವಾಗತ. ಹುಚ್ಚೆಳ್ಳು ಚಟ್ನಿ, ಕುಂಬಳಕಾಯಿ ಮತ್ತು ಅವರೆಕಾಯಿ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಹೇಳಬೇಕು ಅಂದರೆ ಹಳೆ ಕಾಲದ ರೆಸಿಪಿನೇ. ನಮ್ಮಮ್ಮ, ನಮ್ಮ ಅಜ್ಜಿ ಅವರೆಲ್ಲ ಮಾಡ್ತಾರು, ತುಂಬಾ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಅವರೆಕಾಯಿ ತಗೊಬಂದು ಇದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಇದು ಅವರೆಕಾಯಿ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಹುಳ ಇತ್ತು, ಸೊಗಡಿರೋಂಥ ಅವರೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಹುಳ ಇತ್ತು. ಈ ರೀತಿ ಸಿಪ್ಪೆ ಕೂಡ ನಾನು ಬಿಡಿಸಿ ಹಾಕ್ಕೊಂಡಿದ್ದೀನಿ. ತುಂಬ ಎಳೆಯದು ಅವರೆಕಾಯ್ದು ಈ ಥರ ಸಿಪ್ಪೆ ಬಿಡಿಸಿ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಒಂದು 4ರಿಂದ ಒಂದು 5 ಟೈಮ್ ತೊಳ್ಕೋಬೇಕು. ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡು ಅವರೆಕಾಯ್ದು ನಾನು ಸಿಪ್ಪೆ ಕೂಡ ಹಾಕ್ಕೊಂಡಿದ್ದೀನಲ್ಲ, ತುಂಬ ಎಳೆದು. ಆ ಥರ ಆ ಕಾಯಿನೇ ಹುಳ ಇರುತ್ತೆ ಅಂದ್ಬಿಟ್ಟು ಈ ರೀತಿ ಸಿಪ್ಪೆ ಥರ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದ್ರೆ ಹಾಗೆ ಕಾಯಿ ಕೂಡ ಮುರಿದು ಹಾಕೋಬೋದು. ನೋಡಿ, ಇದನ್ನೆಲ್ಲ ಕ್ಲೀನಾಗಿ ರಾಗಿ ಹಿಟ್ಟು ಹಾಕ್ಕೊಂಡು ತೊಳ್ಕೊಂಡಿದ್ದೀನಿ. ಒಂದು 4-5 ಟೈಮ್ ತೊಳೆದಿದ್ದೀನಿ. 5 ಟೈಮ್ ತೊಳೆದಿದ್ದಾದಮೇಲೆ ಒಂದು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ವಿಸಲ್ ಸಾಕು, ಜಾಸ್ತಿ ಬೇಡ. ಒಂದು ವಿಸಲ್ ಬರೋಷ್ಟರಲ್ಲಿ ನಾನು ಹುಚ್ಚೆಳ್ಳು ಚಟ್ನಿ ಕೂಡ ಮಾಡ್ಕೊತೀನಿ. ನೋಡಿ, ಈ ಹುಚ್ಚೆಳ್ಳು ಈ ರೀತಿ ಇರುತ್ತೆ. ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಕೂಡ ಗೊತ್ತಿರಲ್ಲ. ಈ ಥರ ಕಪ್ಪಗಿರುತ್ತೆ, ಎಳ್ಳು ಥರನೇ, ಅಂದರೆ ಸ್ವಲ್ಪ ಶೇಪ್ ಚೇಂಜು. ಇದನ್ನು ಸ್ವಲ್ಪ ಕ್ಲೀನಾಗೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಇದನ್ನು ಜಾಸ್ತಿ ಟೈಮ್ ಹುರಿಯೋದು ಬೇಡ, ಒಂದು 3 ನಿಮಿಷ ಹುರ್ಕೊಂಡ್ರೆ ಸಾಕು ಲೋ ಫ್ಲೇಮಲ್ಲಿ. ಒಂದು 5 ಮೆಣಸಿನ್ಕಾಯಿ, ಸ್ವಲ್ಪ ಕಾಳುಮೆಣಸು, ಒಂದು 10 ಅಷ್ಟು ಕಾಳುಮೆಣಸು ಐತೆ, ಒಂದು ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಇಷ್ಟು ಹಾಕ್ಕೊಂಡು ಹುರ್ಕೊತೀನಿ. ಇಷ್ಟು ಸಾಕು ಹುಚ್ಚೆಳ್ಳು ಚಟ್ನಿಗೆ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಆದಮೇಲೆ ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಹುರ್ದಿದ್ದಾಯ್ತು ಇಷ್ಟು, ಅದೇನು ಗೊತ್ತಾಗಲ್ಲ ಹೇಗೆ ಹುರಿದೈತೆ ಅಂತ. ಆ ಚಿಟಪಟ ಅಂತ ಸೌಂಡ್ ಬರುತ್ತೆ ಹುರಿಬೇಕಾದ್ರೆ, ಆವಾಗ ಬಂದರೆ ಸಾಕು, ಆಫ್ ಮಾಡ್ಕೋಬೇಕಾಗುತ್ತೆ. ಒಂದು ಅರ್ಧ ಕುಂಬಳಕಾಯಿ ತಗೊಂಡು ನೋಡಿ, ಈ ರೀತಿ ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ನಾನು ಕುಕ್ಕರ್ಗೇನು ಹಾಕಲ್ಲ, ಹಾಗೆ ಬೇಯಿಸ್ಕೊತೀನಿ. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅವರೆಕಾಳು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೆನಲ್ಲ, ಅದು ಕೂಡ ಒಂದು ವಿಸಲ್ ಬಂದು ಕ್ಲೀನಾಗಿ ಬೆಂದೈತೆ. ಬೆಂದಿರೋ ಅಂಥ ಅವರೆಕಾಳು ನೀರಿಗೇ ಅವರೆಕಾಳು ನಾನು ಸಪ್ರೇಟ್ ಮಾಡಿಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದೊಂದು ಕುದಿ ಬಂದರೆ ಸಾಕು. ಅಷ್ಟರಲ್ಲಿ ಹುಚ್ಚೆಳ್ಳು ಚಟ್ನಿ ಮಾಡೋದು ಕೂಡ ತಣ್ಣಗಾಗೈತೆ ಹುಚ್ಚೆಳ್ಳು. ಇದನ್ನು ಹಾಗೆ ನಾನು ಚಟ್ನಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ತರ್ತರಿಯಾಗಿ ನಾನು ಚಟ್ನಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಜಿಡ್ನಾಂಶ ಇರೋದ್ರಿಂದ ಸ್ವಲ್ಪ ಮೆತ್ತಗೆ ಆಗುತ್ತೆ ಚಟ್ನಿ ಪೌಡ್ರು. ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ಕೋಬೇಕಾಗುತ್ತೆ. ತಣ್ಣಗಾದ್ಮೇಲೆ ನಾನು ರುಬ್ಕೊಂಡಿದ್ದೀನಿ ಈ ರೀತಿ ತರ್ತರಿಯಾಗಿ. ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತೀನಿ. ಅದೇ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, 1.5 ಸ್ಪೂನಷ್ಟು ಜೀರಿಗೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಸ್ವಲ್ಪ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರೋದು ಬಸ್ಸಾರು. ಕಾಳು ಮೆಣಸು ಅಷ್ಟೇ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು, ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕ್ಕೊಂಡು ಇವಾಗ ನಮಗೆ ಸ್ವಲ್ಪ ಕಾಳು ಕೂಡ ಬೇಕಾಗುತ್ತೆ ನಮಗೆ ರುಬ್ಕೊಳ್ಳೋದಕ್ಕೆ. ಅದಕ್ಕೆ ಕಾಳೆಲ್ಲ ಬೆಂದೈತಾ ಮತ್ತು ಕುಂಬಳಕಾಯಿ ಬೆಂದೈತೆ ಅಂತ ನೋಡ್ತಾ ಇದ್ದೀನಿ. ಕುಂಬಳಕಾಯಿ ಎಲ್ಲ ಬೆಂದೈತೆ, ಕಾಳು ಫಸ್ಟೇ ಬೇಯಿಸ್ಕೊಂಡಿದ್ವಲ್ಲ ಕ್ಲೀನಾಗೆಲ್ಲ ಬೆಂದೈತೆ. ಇದನ್ನು ಸೋಸ್ಕೊತಾ ಇದ್ದೀನಿ. ಒಂದು ಈ ಥರ ಸೋಸೋದು ಇಟ್ಕೊಂಡು ಈ ರೀತಿ ಸೋಸ್ಕೊಂಡಿದ್ದಾದಮೇಲೆ ಈ ಥರ ಕುಂಬಳಕಾಯಿದ್ದು ಮತ್ತು ಕಾಳೆಲ್ಲ ಎತ್ಕೊತಾ ಇದ್ದೀನಿ. ನನಗಿಲ್ಲಿ ಕುಂಬಳಕಾಯಿ ಬೇಡ, ಬರೀ ಕಾಳು ಸಾಕು. ಕುಂಬಳಕಾಯಿ ಹಾಕಿದ್ರು ಸ್ವಲ್ಪ ನಾನು ಸ್ವೀಟ್ ಕುಂಬಳಕಾಯಿ ಹಾಕಿರೋದ್ರಿಂದ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ ಸಾಂಬಾರು. ನಮಗೆ ಸ್ವೀಟೆಲ್ಲ ಇಷ್ಟ ಆಗಲ್ಲ, ಸ್ವಲ್ಪ ಖಾರನೇ ತಿಂತೀವಿ ನಾವು. ಅದಕ್ಕೆ ಕಾಳು ಕೂಡ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇಷ್ಟು ರುಬ್ಬಿದಾದಮೇಲೆ ಇವಾಗ ಆ ನೀರಿತ್ತಲ್ವ ನಾನು ಬಸ್ಕೊಂಡಿದ್ದ ನೀರು, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಸಾಂಬಾರು ಮಾಡೋದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಒಂದು 3 ಒಣಗಿದ ಮೆಣಸಿನ್ಕಾಯಿ ಅಷ್ಟು ಮುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ, ಒಂದು 3-4 ಪೀಸಷ್ಟು ದಪ್ಪ ಪೀಸು ಜಜ್ಜಿ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ ಅಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ ಸಾಕು. ಈರುಳ್ಳಿ ಎಲ್ಲ ಹಾಕಿ ಒಂದು ಅರ್ಧ ನಿಮಿಷ ಹುರಿದಿದ್ದಾದಮೇಲೆ ರುಬ್ಬಿರೋಂಥ ಮಸಾಲೆ ಕೂಡ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನಾನು ನೀರೇನು ಸೇರಿಸ್ಕೊತಾ ಇಲ್ಲ, ನಾವು ಮಸಾಲೆ ಏನು ಹುರಿದಿದ್ದಿಲ್ಲ, ಅದಕ್ಕೆ ಹಸೆ ಸ್ಮೆಲ್ ಹೋಗೋವರೆಗೂ ಹುರ್ಕೊತೀನಿ. ನೀವು ಬಸ್ಸಾರು ಈ ವಿಧಾನದಲ್ಲಿ ಒಂದ್ಸರಿ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಈ ವಿಧಾನದಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಸಾಂಬಾರು ಪೌಡ್ರು ಕೂಡ ಹಾಕ್ಕೊತಾ ಇದ್ದೀನಿ. 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಬೇಳೆ ಸಾಂಬಾರು ಪೌಡ್ರು. ಮೆಣಸು ಎಲ್ಲ ಹಾಕಿದ್ದೀವಲ್ವ, 1 ಸ್ಪೂನ್ ಸಾಕಾಗುತ್ತೆ ಬೇಳೆ ಸಾಂಬಾರು ಪೌಡ್ರು. ಬೇಳೆ ಸಾಂಬಾರು ಪೌಡ್ರೆಲ್ಲ ಸ್ವಲ್ಪ ಖಾರದ ಪುಡಿ, ಧನಿಯಾದ ಪುಡಿ, ಸ್ವಲ್ಪ ಗರಂ ಮಸಾಲ ಕೂಡ ಹಾಕೋಬೋದು. ಇಷ್ಟು ಹುರ್ಕೊಂಡಿದ್ದೀನಿ ಬೇಳೆ ಸಾಂಬಾರು ಪೌಡ್ರು ಮತ್ತು ರುಬ್ಬಿರೋಂಥ ಮಸಾಲ ಹಾಲು ಹಾಕಿ ಲೋ ಫ್ಲೇಮಲ್ಲಿ 1-2 ನಿಮಿಷ ಹುರ್ಕೊಂಡಿದ್ದೀನಿ. ಎಲ್ಲ ಮಸಾಲೆ ಎಲ್ಲ ಹಾಕಿದಾದಮೇಲೆ ಆಮೇಲೆ ಬೇಯಿಸಿರುವಂಥ ನೀರು ನಮ್ಗೆ ಕಿತ್ತಲ್ಲ, ಆ ನೀರು ಕೂಡ ಹಾಕ್ಕೊಂಡು ಸೇರಿಸಿ ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹುಣಸೆಹಣ್ಣು ನಾ ಅದಕ್ಕೆ ಹಾಕ್ಕೊಂಡಿದ್ನಲ್ಲ, ಹುಣಸೆಹಣ್ಣು ಕೂಡ ಎಲ್ಲ ಬಿಟ್ಕೊಂಡು ಹುಣಸೆಹಣ್ಣು ಸಪ್ರೇಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪನೇ ಉಪ್ಪು ಹಾಕ್ಕೊತೀನಿ. ನಾವು ಕಾಳಿಗೆಲ್ಲ ಉಪ್ಪು ಹಾಕ್ಕೊಂಡಿದ್ದು, ಇದು ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಹಾಕೋಬೇಕಾಗುತ್ತೆ. ಇವಾಗ ಕಾಳೆಲ್ಲ ಹುರ್ಕೊಳ್ಳೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ ಅಷ್ಟೇ ಕಮ್ಮಿ ಹಾಕ್ಕೊತೀನಿ ನಾನು ಯಾವುದೇ ಅಡುಗೆಗಾಗಲಿ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಕೂಡ ಈ ರೀತಿ ಮುರಿದ ಹಾಕ್ಕೊಂಡಿದ್ದೀನಿ. 1.5 ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಅದು ಸಣ್ಣ ಸಣ್ಣ ಗೆಡ್ಡೆ ಇತ್ತು. ನಾನು ಸಾಂಬಾರಿಗೆ ಒಂದು ಅರ್ಧ ಗೆಡ್ಡೆ ಹಾಕ್ಕೊಂಡಿದ್ದೆ. ಇಲ್ಲಿ ಒಂದೂವರೆ ಗೆಡ್ಡೆ ಅಷ್ಟು ಈರುಳ್ಳಿ ಹಾಕ್ಕೊಂಡು ನಾನು ಉದ್ದ ಉದ್ದನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ ಪೌಡ್ರು, ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡ್ರು, ಇಷ್ಟನ್ನು ಹಾಕ್ಕೊಂಡು ಇದನ್ನೆಲ್ಲ ಕ್ಲೀನಾಗಿ ಹುರ್ಕೊತೀನಿ. ಸ್ವಲ್ಪ ಉಪ್ಪು, ಅಂದರೆ ಈರುಳ್ಳಿಗೆ ಇದು ಮಸಾಲೆಗೆ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಡ್ರೈ ಮಸಾಲೆ ಎಲ್ಲ ಹಾಕಿದ್ನಲ್ಲ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಂಡ್ರೆ ಸಾಕು. ಇಷ್ಟು ಎಲ್ಲ ಹುರ್ಕೊಂಡಿದ್ದಾದಮೇಲೆ ನಾವು ಬೇಯಿಸಿರೋಂಥ ಕುಂಬಳಕಾಯಿ ಮತ್ತು ಅವರೆಕಾಳು ಕೂಡ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಅವರೆಕಾಳು ಪಲ್ಯ ಕೂಡ ರೆಡಿಯಾಗುತ್ತೆ. ಇದನ್ನು ಹಾಕ್ಕೊಂಡು ಎಲ್ಲ ಆಲ್ಮೋಸ್ಟ್ ಎಲ್ಲ ಬೆಂದೋಗೈತೆ. ಸ್ವಲ್ಪ ಲೈಟಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಇವಾಗ ನಾವು ಹುಚ್ಚೆಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹುಚ್ಚೆಳ್ಳು ಪುಡಿನೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತೀನಿ. ಇದಂತೂ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹುಚ್ಚೆಳ್ಳು ಪುಡಿ ಮಾಡಿ ಈ ಥರ ಕುಂಬಳಕಾಯಿ ಹುಚ್ಚೆಳ್ಳು ಪುಡಿ ಅವರೆಕಾಳು ಬಸ್ಸಾರಂತೂ ತುಂಬಾ ಟೇಸ್ಟ್ ಇರುತ್ತೆ. ನೀವೊಂದ್ಸಲ ಮಾಡಿ ನೋಡಿ, ರುಚಿ ಅದ್ಭುತವಾಗೇ ಇರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪಲ್ಯ ರೆಡಿಯಾಗೈತೆ. ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊತೀನಿ. ಸಾಂಬಾರು ಅಷ್ಟೇ ಕುದೀತೈತೆ. ಇದಕ್ಕೆ ಸ್ವಲ್ಪ ನಾನು ಹುಚ್ಚೆಳ್ಳು ಪುಡಿ ಇತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದು ವೀಡಿಯೋ ಸ್ವಲ್ಪ ಸ್ಕಿಪ್ ಆಗೋಗೈತೆ. ಸ್ವಲ್ಪ ಹುಚ್ಚೆಳ್ಳು ಪುಡಿನೂ ಕೂಡ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಾಂಬಾರು ಇಷ್ಟು ರೆಡಿ ಆದರೆ ಸಾಕು. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಕಪ್ಪುಗೆ ಮೇಲೆ ಮೇಲೆ ತೇಲ್ತೈತೆ ನೋಡಿ. ಸೊ ನಾನು ಸ್ವಲ್ಪ ಹಾಕ್ಕೊಂಡೆ, ಲೈಟಾಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಮತ್ತು ಪಲ್ಯ ಕೂಡ ಎಲ್ಲ ರೆಡಿ ಆಗೈತೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಕೊತ್ತಂಬರಿ ಸೊಪ್ಪೇನು ರುಬ್ಬೋದಕ್ಕೇನು ಹಾಕಿದ್ದಿಲ್ಲ, ಇಲ್ಲೇ ಹಾಕ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಹಾಕಿದ್ರೆ ಗ್ರೀನ್ ಕಲರ್ ಸಾಂಬಾರು ಬಂದ್ಬಿಡುತ್ತೆ ಅಂದ್ಬಿಟ್ಟು ಹಾಕಿದ್ದಿಲ್ಲ. ಇವಾಗ ಸಾಂಬಾರು ಎಲ್ಲ ಫುಲ್ ರೆಡಿ ಆಯಿತು. ನಾನು ಮುದ್ದೆಗೆ ಅನ್ನಕ್ಕೆ ಮಾಡ್ಕೊತೀನಿ. 12 ಗಂಟೆ ಹಂಗೆ ನಾನು ಇದನ್ನು ಸಾಂಬಾರು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಕುಂಬಳಕಾಯಿ ಪಲ್ಯನೂ ಅಷ್ಟೇ ತುಂಬ ಟೇಸ್ಟ್ ನೋಡಿದೆ, ಸ್ವಲ್ಪ ತುಂಬಾ ಚೆನ್ನಾಗಿತ್ತು. ಪಲ್ಯ ಸಾಂಬಾರಂತೂ ತುಂಬಾ ಚೆನ್ನಾಗೈತೆ. ಅನ್ನ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಮಧ್ಯಾಹ್ನ 12 ಗಂಟೆಗೆ ಮಾಡಿದ್ದೀನಿ. ಒಂದು 2 ಗಂಟೆಗೆ ಮುದ್ದೆ ಅನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಮಾಡಿಟ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಳ್ಳಿ ಅಡುಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.